ಆದ್ರೆ ಸ್ಮಶಾನ ಒಂದೇ ಜಾಗ, ಸಂಪೂರ್ಣ ಮೌನವಾಗಿರುವಂತ ಜಾಗ ಏನಾದ್ರೂ ಇದೆ ಈ ಭೂಮಿಯಲ್ಲಿ ಅಂದ್ರೆ ಸ್ಮಶಾನ.
ಹ್ಮ್.
ಸಾಧಾರಣ ಮನುಷ್ಯರಾಗ್ಲಿ ಸಾಧಾರಣ ವಿದ್ಯೆಗಳಾಗ್ಲಿ ಹುಟ್ಟುತ್ತಾ ಸ್ಟಾರ್ಟ್ ಆಗತ್ತೆ, ಹುಟ್ಟಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ನಾವು ಸಾವನ್ನ ಗೆಲ್ಬೇಕು ಮೊದಲು.
ಹ್ಮ್.
ಸಾವನ್ನ ಗೆದ್ದವನೇ ಅಘೋರ. ಆ ಮಾರಣ ಕ್ರಿಯೆಯನ್ನ ಗೆದ್ದು ಬರುವಂತ ಶಕ್ತಿ ಪಡೆದಿರ್ಬೇಕು, ಸಾಧನೆ ಪಡೆದಿರ್ಬೇಕು.
ಹ್ಮ್.
ಆಗ ಮಾತ್ರ ನಾವು ಅವನ್ನ ಕಾಪಾಡಕ್ಕೆ ಸಾಧ್ಯ. ನಾನು ಕೆಲವು ಕಡೆ ಹೋದಾಗ ಸಂಪೂರ್ಣ ಸ್ಮಶಾನನ ಜಾಗೃತ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನು ಕಾಶಿಯಲ್ಲಿ 3 ಘಾಟ್ಗಳು ಜಾಗೃತ್ ಸ್ಮಶಾನದ ಘಾಟ್.
ಹ್ಮ್. ಹ್ಮ್.
ಯಾಕೆ ಜೀವ ಸಮಾಧಿ ಆಗ್ತಾರೆ ಅಂದ್ರೆ ಅವರ ಒಂದು ಶರೀರದೊಳಗಡೆ ಏನು ಆ ಜೀವಾತ್ಮ ಇದೆ ಅದು ಅಲ್ಲೇ ಒಳಗಡೆನೆ ಇರ್ಬೇಕು.
ಹ್ಮ್. ಹ್ಮ್.
ಬೇರೆ ಅವ್ರ ಶಿಷ್ಯರು ಬಂದು ಅಲ್ಲಿ ಸಾಧನೆ ಮಾಡಿದಾಗ ಅವ್ರಿಗೆ ಅವ್ರ ಆಶೀರ್ವಾದ ಡೈರೆಕ್ಟ್ ಆಗಿ ಸಿಕ್ಬೇಕು ಅಂತ.
ಹ್ಮ್. ಹ್ಮ್.
ಸೊ ಆ ಹೋರ ಏನ್ ಮಾಡ್ತು, ನನ್ನನ್ನ ಒಂದಷ್ಟು ಅಗ್ರೆಸಿವ್ ತರ ಒಂಥರ ದೇವಿ ಮಾತಾಡ್ದಂಗೆ ಒಂದು ಆ ಟೋನ್ ಅಲ್ಲಿ ಮಾತಾಡ.
ಹ್ಮ್.
ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಮಾಡಿದ್ರೆ ಮಾತ್ರ ಖಂಡಿತ ನಿಮ್ಗೆ ಒಳ್ಳೇದಾಗೋದು ಅಥವಾ ಅದರಿಂದ ಲಾಭ ಆಗೋದು.
ಹ್ಮ್.
ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ನೀವು ಸಕ್ಸಸ್ ಆಗೋದಿಲ್ಲ.
ನಮಸ್ತೆ ಆತ್ಮೀಯರೇ, ನಾನ್ ಕಾವ್ಯ. ನಾನಿದ್ದೀನಿ ಇವತ್ತು ಅಮರ್ನಾಥ್ ಗುರುಗಳ ಜೊತೆಗೆ. ಸ್ಮಶಾನದಲ್ಲಿ ಅಘೋರಿ ಸಾಧನೆಗಳನ್ನ ಮಾಡ್ತಾರೆ. ಸೊ ಇದ್ರ ಬಗ್ಗೆ ತಿಳ್ಕೊಳ್ಳೋದು ಹೇಗೆ, ಏನು, ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರುತ್ತಲ್ವಾ ಜನಗಳಿಗೆ. ಸೊ ನನಗಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ, ಎಕ್ಸೈಟ್ಮೆಂಟ್ ಇದೆ, ಹೇಗ್ ಮಾಡ್ತಾರೆ ತಿಳ್ಕೊಬೇಕು ಅಂತ. ಗುರುಗಳಿದ್ದಾರೆ, ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಗುರುಗಳ ನಮಸ್ಕಾರ.
ನಮಸ್ತೆ ಮ್ಯಾಮ್.
ನಮಸ್ತೆ ಗುರುಗಳೇ, ಸ್ಮಶಾನದಲ್ಲಿ ಯಾಕೆ ಅಘೋರಿ ಸಾಧನೆಯನ್ನ ಮಾಡ್ಬೇಕು? ಸ್ಮಶಾನ ಅದರಿಂದ ಪ್ರಯೋಜನ ಏನು, ಉಪಯೋಗ ಏನಾಗತ್ತೆ ಅದ್ರಿಂದ?
ಸ್ಮಶಾನದಲ್ಲಿ ಮಾಡ್ಬೇಕು ಅಂತ ಏನಿಲ್ಲ ಆಕ್ಚುಲಿ ರೂಲ್ಸ್ ಪ್ರಕಾರ. ಆದ್ರೆ ಸ್ಮಶಾನ ಒಂದೇ ಜಾಗ ಸಂಪೂರ್ಣ ಮೌನವಾಗಿರುವಂತ ಜಾಗ ಏನಾದ್ರೂ ಇದೆ ಈ ಭೂಮಿಯಲ್ಲಿ ಅಂದ್ರೆ ಸ್ಮಶಾನ.
ಹ್ಮ್.
ನಾವುಗಳು ಏನ್ ಮಾಡ್ತೀವಿ, ಆ ಸ್ಮಶಾನದ ಒಂದು ವಾತಾವರಣಕ್ಕೆ ಹೋಗಿದ ತಕ್ಷಣ ಮನಸ್ಸು ಶಾಂತಿ, ಅಂದ್ರೆ ಆ ಒಂದು ಮಾನಸಿಕ ಒಂದು ಏನು ಏರುಪೇರು ಇರುತ್ತೆ ಅದು ಸೆಟ್ಲ್ ಆಗ್ಬೇಕು.
ಹ್ಮ್. ಹ್ಮ್.
ಅದು ಸೆಟ್ಲ್ ಆಗಿ ಏನಾಗುತ್ತೆ, ಒಂದು ಪ್ರಶಾಂತತೆ ಸಿಕ್ಬಿಡುತ್ತೆ ಫಸ್ಟ್ ಆಫ್ ಆಲ್.
ಹ್ಮ್.
ಆಮೇಲೆ ಸಾಧಾರಣ ಮನುಷ್ಯರಾಗ್ಲಿ ಸಾಧಾರಣ ವಿದ್ಯೆಗಳಾಗ್ಲಿ ಹುಟ್ಟುತ್ತಾ ಸ್ಟಾರ್ಟ್ ಆಗುತ್ತೆ, ಹುಟ್ಟಿಂದ ಸ್ಟಾರ್ಟ್ ಆಗುತ್ತೆ.
ಹ್ಮ್. ಹ್ಮ್.
ಆದ್ರೆ ನಮ್ಮ ಒಂದು ಸಾಧನೆಗಳೆಲ್ಲ ಸತ್ತ ಮೇಲೆ ಸ್ಟಾರ್ಟ್ ಆಗೋದು ಅಥವಾ ಸಾವಿಂದ ಸ್ಟಾರ್ಟ್ ಆಗೋದು, ಸ್ಮಶಾನದಿಂದ ಸ್ಟಾರ್ಟ್ ಆಗೋದು.
ಹ್ಮ್. ಹ್ಮ್.
ಅಂದ್ರೆ ರಿವರ್ಸ್. ತುಂಬಾ ಜನ ಏನ್ ಮಾಡ್ತಾರೆ, ಈ ನಿಧಿ ಹುಡುಕಾಟಕ್ಕೆ ಹೋದವರು ಮೊದ್ಲು ಏನ್ ಮಾಡ್ತಾರೆ, ನಿಧಿ ಎಲ್ಲಿದೆ ಅಂತ ನೋಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ನೋಡಿ ಆದ್ಮೇಲೆ ಇನ್ನೊಂದಿನ ಡೇಟ್ ಫಿಕ್ಸ್ ಮಾಡ್ಕೊತಾರೆ, ಅಥವಾ ನೋಡಿ ಆದ್ಮೇಲೆ ಕಟ್ತಾರೆ.
ಓಕೆ. ಹ್ಮ್.
ಇಲ್ಲೇನಾಗತ್ತೆ, ನಾವೇನ್ ಮಾಡ್ತೀವಿ, ರಿವರ್ಸ್ ಮಾಡ್ತೀವಿ.
ಹ್ಮ್.
ಅಂದ್ರೆ ಈ ತಂತ್ರವಿದ್ಯೆ ರಿವರ್ಸ್ ಹೇಳ್ತಾರೆ.
ಹ್ಮ್.
ಮೊದ್ಲು ಆ ಜಾಗನ ಬಂದೋಬಸ್ತ್ ಮಾಡು, ಅಲ್ಲಿ ಯಾರೇ ಇರ್ಲಿ ಬಂದೋಬಸ್ತ್ ಮಾಡು, ಅದಾದ್ಮೇಲೆ ನೋಡು.
ಹ್ಮ್. ಹ್ಮ್. ಹ್ಮ್.
ಆಗ ನೀವು ಕಟ್ಟಿದ್ರೆ ಕರೆಕ್ಟ್ ಆಗಿ ಎಲ್ಲಿದ್ರು ಅದು ಅಲ್ಲೇ ಇರುತ್ತೆ, ಎಲ್ಲೂ ಹೋಗಲ್ಲ, ನಾವು ಕೆಲಸ ಮುಗಿಸ್ಬೋದು.
ಹ್ಮ್. ಹ್ಮ್. ಹ್ಮ್.
ಆ ರೀತಿ ನಾವು ಸಾವನ್ನ ಗೆಲ್ಬೇಕು ಮೊದಲು.
ಹ್ಮ್.
ಸಾವನ್ನ ಗೆದ್ದವನೇ ಅಘೋರ.
ಅಂದ್ರೆ ನಮ್ಗೆ ಆ ಭಯ ಬರಬಾರ್ದು.
ಆ ಭಯ ಬರಬಾರ್ದು, ಅದ್ರ ಒಂದು ಸಂಪೂರ್ಣ ಮಾಹಿತಿ ಇರ್ಬೇಕು ಅಂತ.
ಹ್ಮ್.
ಈ ಒಂದು ಕೆಟ್ಟದ್ದೆಲ್ಲ ಮೊದಲು ಮಾಡಿ ಮುಗಿಸ್ಬಿಡ್ತೀವಿ. ಕೆಟ್ಟದ್ದಂದ್ರೇನು, ಆ ಒಂದು ದೆವ್ವಗಳಾಗ್ಲಿ, ದೆವ್ವ ಯೋನಿ ಆಗ್ಲಿ, ಪಿಶಾಚ ಯೋನಿ ಆಗ್ಲಿ, ಪ್ರೇತ ಯೋನಿ ಆಗ್ಲಿ, ಭೂತ ಯೋನಿ ಆಗ್ಲಿ, ಈ ಯೋನಿಗಳನ್ನೆಲ್ಲಕ್ಕೂ ಫಸ್ಟ್ ನಾವು ಅದರ ಜೊತೆ ಸಂಘರ್ಷ ಮಾಡಿ ಅಥವಾ ಸಂಭಾಷಣೆ ಮಾಡಿ, ಅದು ನಾವು ನಮ್ಮ ಸಿದ್ಧಿಗೆ, ನಮ್ಮ ಶಕ್ತಿ ದೊಡ್ಡದ, ಅವ್ರ ಶಕ್ತಿ ದೊಡ್ಡದ, ಈ ತರ ತುಂಬಾ ಒಂದು ಪ್ರೋಸೆಸ್, ಒಂದು ದೊಡ್ಡ ಸಾಧನೆಗಳು ನಡೆದು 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 ಆದ್ಮೇಲೆನೆ ನಾವು ಆಚೆ ಜನಗಳ ಕಡೆಗೆ ಬರುವಂಥದ್ದು. ಮಾಮೂಲಿಯಾಗಿ ಡೈರೆಕ್ಟ್ ಆಗಿ ನಾವು ಬರಕ್ಕಾಗೋದಿಲ್ಲ, ಬಂದ್ರೆ ಜನಗಳ ಸಮಸ್ಯೆನ ಬಗೆಹರಿಸಕ್ಕಾಗೋದಿಲ್ಲ. ಯಾಕಂದ್ರೆ ಒಬ್ಬ ಮನುಷ್ಯನ ಮೇಲೆ ಒಂದು ಮಾರಣ ಕ್ರಿಯೆ ನಡೆದಿರುತ್ತೆ, ಯಾರಾದ್ರೂ ಮಾರಣ ಕ್ರಿಯೆ ಮಾಡಿರ್ತಾರೆ. ಈಗ ಒಬ್ಬ ಸಾಧಕ, ಒಬ್ಬ ಅಘೋರ ಆ ಮಾರಣ ಕ್ರಿಯೆಯನ್ನ ಗೆದ್ದು ಬರುವಂತ ಶಕ್ತಿ ಪಡೆದಿರ್ಬೇಕು, ಸಾಧನೆ ಪಡೆದ ಆಗ ಮಾತ್ರ ನಾವು ಅವನ್ನ ಕಾಪಾಡಕ್ಕೆ ಸಾಧ್ಯ. ಯಾರು ಎಫೆಕ್ಟ್ ಆಗಿರ್ತಾನೆ ಅವನ್ನ ಕಾಪಾಡೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಅದೇ ತರ ಇನ್ನೊಬ್ಬ ವ್ಯಕ್ತಿಗೆ ಭೂತ ಪ್ರೇತ ಪಿಶಾಚಾದಿಗಳಿಂದ ಕಾಡಾಟ ಇರುತ್ತೆ, ಅವ್ರಿಗೆ ತುಂಬಾ ತೊಂದರೆ ಆಗ್ತಾ ಇರುತ್ತೆ, ಮನೆಯಲ್ಲೂ ಬಂದು ತೊಂದರೆ ಕೊಡ್ತಾ ಇರ್ತವೆ. ಸೊ ಇದನ್ನ ನಾವು ಗೆದ್ದು ಬಂದ್ಮೇಲೆ ತಾನೇ ಅದನ್ನ ಮಾಡಕ್ಕಾಗತ್ತು. ಹೆಂಗಂದ್ರೆ ಇವತ್ತು ನಮ್ಮ ದೇವಸ್ಥಾನದಲ್ಲಿ ಪೂಜೆ ಆಯ್ತು, ಸ್ವಲ್ಪ ಬಲಿ ಪೂಜೆ ಅದು ಎಲ್ಲ ಮುಗಿತು. ಮುಗಿದಾದ್ಮೇಲೆ ಆ ಪ್ರಸಾದ ಏನು ಹಣೆಗೆ ಇಡ್ತೀವಿ, ಇಟ್ಟಿದ ತಕ್ಷಣ ಒಂದು ದೆವ್ವ 5 ವರ್ಷದಿಂದ ಇದ್ದಿದ್ದಂತ ದೆವ್ವ ಇವತ್ತು ರೈಸ್ ಆಗೋಯ್ತು. ರೈಸ್ ಆಗೋಗಿ ಏನೋ ನನ್ನ ಬಿಡ್ತೀರಾ ಇಲ್ವಾ, ಎಷ್ಟು ವರ್ಷದಿಂದ ನನ್ಗೆ ಈ ತರ ಕಾಟ ಕೊಡ್ತಾ ಇದೆಯಾ ಅಂತೇಳಿ ಒಂದು ಲೇಡಿ ಯಾರು ದೇವಸ್ಥಾನಕ್ಕೆ ಬಂದಿರ್ತಾರೆ ಅವರು ಆ ತರ ಮಾತಾಡ್ತಾರೆ. ಆಮೇಲೆ ಅವ್ರನ್ನ ಅಲ್ಲಿ ಕೂರಿಸಿ ಸ್ವಲ್ಪ ಅವ್ರಿಗೆ ಮಾಡೋ ಕ್ರಿಯೆ ಎಲ್ಲ ಮಾಡಿ ಅದಾದ್ಮೇಲೆ ಅವ್ರನ್ನ ಬಿಡಿಸ್ತೀವಿ, ಕಳಿಸ್ತೀವಿ. ಸೊ ಇದನ್ನ ನಾವು ಮೊದ್ಲೇ ಮಾಡಿಟ್ಕೊಂಡಿರೋದ್ರಿಂದ ನಾವು ಅದ್ರ ಮೇಲೆ ಅಧಿಕಾರ ಚಲಾಯಿಸಕ್ಕಾಗತ್ತೆ. ಇಲ್ಲಾಂದ್ರೆ ಚಲಾಯಿಸಕ್ಕಾಗತ್ತಾ?
ಇಲ್ಲ.
ಇವಾಗ ಸಾಧಾರಣ ಮನುಷ್ಯ ಮಾಡ್ಬೋದಾ? ಅಟ್ಲೀಸ್ಟ್ ಒಂದು ಸೈಕ್ಯಾಟ್ರಿಸ್ಟ್ ನ ತಗೊಂಡು ಒಂದು ಸೈಕ್ಯಾಟ್ರಿಸ್ಟ್ ಸ್ಪ್ಲಿಟ್ ಪರ್ಸನಾಲಿಟಿನ ಸರಿ ಮಾಡ್ಬೋದು, ಆದ್ರೆ ಸ್ಪ್ಲಿಟ್ ಸ್ಪಿರಿಟ್ಸ್ ನ ಸರಿ ಮಾಡಕ್ಕಾಗಲ್ಲ. ಸ್ಪ್ಲಿಟ್ ಪರ್ಸನಾಲಿಟಿ ಜರ್ಮನಿಯಲ್ಲಿ ಒಂದು 62 ಸ್ಪ್ಲಿಟ್ ಪರ್ಸನಾಲಿಟಿಗೂ ಒಂದು ಮಹಿಳೆಗೆ 40 ವರ್ಷದ ಮಹಿಳೆಗೆ ಇತ್ತು. ಅದನ್ನೊಬ್ಬ ಸೈಕ್ಯಾಟ್ರಿಸ್ಟ್ ಕಂಡುಹಿಡಿದು ಅದನ್ನು ಸರಿ ಮಾಡ. ಆದ್ರೆ 42 ದೆವ್ವಗಳಿದ್ರೆ ಸರಿ ಮಾಡಕ್ಕಾಗಲ್ಲ. ಸೊ ಒಬ್ಬ ಸಾಧಾರಣ ಮನುಷ್ಯ ಏನೋ ಮನೆಯಲ್ಲಿ ಅಲ್ಲಿ ಇಲ್ಲಿ ಕುತ್ಕೊಂಡು ಸಾಧನೆ ಮಾಡ್ಕೊಂಡಿರೋ ಅಂತ ದೆವ್ವಗಳು ಬಿಡಿಸ್ತೀನಿ, ಭೂತಗಳು ಬಿಡಿಸ್ತೀನಿ ಅಂತ ಹೋದಾಗ ಅವ್ರಿಗೆ ಬಿಡಿಸ್ಬಿಡುತ್ತೆ ದೆವ್ವ. ಯಾರು ಬಿಡ್ಸಕ್ ಹೋಗಿರ್ತಾರೆ ಅವ್ರಿಗೆ ಬಿಡಿಸ್ಬಿಡುತ್ತೆ. ಇದನ್ನ ನಾನು ತುಂಬಾ ಜನ ಅಸ್ಟ್ರಾಲಜರ್ಸ್, ನನ್ನ ಹತ್ರ ತುಂಬಾ ಜನ ಈ ದೇವಸ್ಥಾನ ಪೂಜೆ ಮಾಡೋರು ಇಂಥವ್ರೆಲ್ಲ ಬರ್ತಾರೆ. ಬಂದಾಗ ನೋಡ್ತೀನಿ ಅವ್ರ ಹಿಂದೆ ಒಂದು 10-20 ಜನ ದೆವ್ವಗಳು ಕೂಡ ಬರ್ತಾರೆ. ಇವ್ರು ಕಾಣಿಸೋದು ಒಬ್ರೇ, ಇವ್ರು ಕಾಣಿಸಿರೋದು ಒಬ್ರೇ. ಆದ್ರೆ ಇವ್ರಿಗೆ ಹಿಂದೆ ನೀನ್ ನನ್ನನ್ ಬಿಡಿಸಿದ್ಯಲ್ವಾ, ನನ್ಗೊಂದ್ ಜಾಗ ಕೊಡು ಅಂತ ಕೇಳ್ತಾರೆ. ಪಾಪ ಈ ಅಮಾಯಕನಿಗೆ ಗೊತ್ತಿರಲ್ಲ. ಸೊ ಏನ್ ಮಾಡ್ತವೆ, ನಾನ್ ನಿನ್ ಜೊತೆಲಿ ಇರ್ತೀನಿ ನಡಿ. ಸೊ ಇವ್ರು ಮಾಡೋದೆಲ್ಲ ಅವ್ರು ಮಾಡ್ತಾರೆ.
ನೋಡಿ, ಕೆಲವು ದೇವಸ್ಥಾನಗಳೆಲ್ಲ ಸಿಕ್ಕಾಪಟ್ಟೆ ಸ್ಟಾರ್ಟಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಇಂಪ್ರೂವ್ಮೆಂಟ್ ಆಗ್ಬಿಡುತ್ತೆ, ದೇವರುಗಳು ಮೈ ಮೇಲೆ ಬಂದ್ಬಿಡೋದು, ಅಲ್ಲಿ ಹೋದವ್ರಿಗೆಲ್ಲ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗ್ಬಿಡ್ತವೆ, ಎಲ್ಲ ಸೂಪರ್ ಸೂಪರ್. ಆದ್ರೆ ಒಂದ್ ವರ್ಷ 2 ವರ್ಷದ ನಂತರ ಆ ದೇವಸ್ಥಾನದಲ್ಲಿ ಪೂಜೆ ಮಾಡೋರು ಒಬ್ಬ ವ್ಯಕ್ತಿ ಇರ್ತಾರೆ. ಯಾಕೆ ಈ ತರ ಪ್ರಾಬ್ಲಮ್ ಅಂದ್ರೆ, ಆ ಒಂದು ಜಾಗದಲ್ಲಿ ಏನು ನೆಗೆಟಿವ್ ಎನರ್ಜಿ ತಗೊಂಡ್ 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 ಆ ದೇವಿ ಆಗ್ಲಿ ಅಥವಾ ಮಾಂತ್ರಿಕ ಆಗ್ಲಿ, ಆ ಪೂಜಾರಿ ಆಗ್ಲಿ ತಗೊಂಡ್ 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 ಏನ್ ಮಾಡ್ಬಿಟ್ರು, ಅದನ್ನ ಸ್ಟೋರ್ ಮಾಡಿಟ್ಕೊಂಡ್ಬಿಟ್ರು, ಅದನ್ನ ಉಚ್ಚಾಟನೆ ಮಾಡಲಿಲ್ಲ, ಕ್ಲಿಯರ್ ಮಾಡ್ಕೊಳ್ಳಿಲ್ಲ. ಕ್ಲಿಯರ್ ಮಾಡ್ಕೊಳ್ದೆ ಇದ್ದಾಗ ಏನಾಗುತ್ತೆ, ಕಂಪ್ಲೀಟ್ ಆ ಜಾಗ ಪೂರ್ತಿ ನೆಗೆಟಿವ್ ಎನರ್ಜಿಯಿಂದ ತುಂಬೋಗ್ಬಿಡುತ್ತೆ. ಆಗ ಜನಗಳಿಗೂ ಅಲ್ಲಿಗೆ ಹೋದ್ರೆ ಪ್ರಾಬ್ಲಮ್ ಸಾಲ್ವ್ ಆಗಲ್ಲ. ಯಾಕೆ ಅಲ್ಲಿರೋರ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಯಾರಿಗೆ? ಆ ಸಾಧಕರಿಗೆ ಅಥವಾ ಮಂತ್ರವಾದಿಗೆ ಅಥವಾ ಆ ತಾಂತ್ರಿಕ. ಅದರಿಂದ ನನ್ನ ಸಜೆಷನ್ ಅಥವಾ ನನ್ನ ಒಂದು ಸಕ್ಸಸ್ಗೆ ಹಿಂದೆ ಇರೋ ಸೀಕ್ರೆಟ್ ಇದು ಸ್ಮಶಾನ ಸಾಧನೆ, ಸ್ಮಶಾನ ಸಿದ್ಧಿ. ನಾನು ಕೆಲವು ಕಡೆ ಹೋದಾಗ ಸಂಪೂರ್ಣ ಸ್ಮಶಾನನ ಜಾಗೃತ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಯಾಕಂದ್ರೆ ಅಲ್ಲಿ ಹೋಗಿ ತುಂಬಾ ಸಾಧಕರು ಟ್ರೈ ಮಾಡ್ತಾ ಇರ್ತಾರೆ ಏನೋ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ, ಅದಕ್ಕೆ ಇದಕ್ಕೆ, ಪಾಪ ಸಿದ್ಧಿನೇ ಆಗೋದಿಲ್ಲ. ಆಗ ಆ ಇಡೀ ಸ್ಮಶಾನನ ಜಾಗೃತ್ ಮಾಡಿ ಅದಕ್ಕೆ ಎನರ್ಜೈಸ್ ಮಾಡಿ ಅದನ್ನ ಒಂದು ಒಳ್ಳೆ ಸ್ಟೇಜ್ಗೆ ತಗೊಬಂದ್ಬಿಟ್ಬಿಟ್ಟು ಅಲ್ಲೊಂದು ಒಳ್ಳೆ ಶಕ್ತಿನ ತುಂಬಿಸ್ಬಿಟ್ಟು ಬಂದ್ಬಿಟ್ರೆ ಅಲ್ಲಿ ಯಾರಾದ್ರೂ ಹೋಗ್ಲಿ, ಪಾಪ ಇರ್ತಾರೆ ತುಂಬಾ ಜನ ಸಾಧಕರು, ಅವ್ರಿಗೆ ಒಳ್ಳೆ ಗುರುಗಳು ಸಿಕ್ಕಿರಲ್ಲ, ಅಥವಾ ಸ್ವಂತ ಏನಾದ್ರು ಮಾಡ್ಕೊಳಕ್ ಹೋಗಿ ಅವ್ರ ಜೀವಕ್ಕೆ ಅಪಾಯ ಮಾಡ್ಕೊಂಡ್ಬಿಡ್ತಾರೆ. ಅಂತವ್ರೆಲ್ಲ ಒಳ್ಳೆಯವರಾಗಿ ಅಂತವ್ರಿಗೆಲ್ಲ ಸೇಫ್ಟಿ ಇರ್ಲಿ ಅಂತ ಹೇಳಿ ನಾನು ಹೋದಾಗ ನಾನು ಯಾವ ಸ್ಮಶಾನಕ್ಕೆ ಹೋಗ್ತೀನಿ ಆ ಸ್ಮಶಾನ ಜಾಗೃತಿ ಮಾಡ್ತಾರೆ. ಭಾರತ ದೇಶದಲ್ಲಿ ಜಾಗೃತ ಆಗಿರೋ ಸ್ಮಶಾನಗಳು ಬಹಳ ಕಡಿಮೆ. ಒಂದು ತಾರಾಪೀಠಲ್ಲಿದೆ, ಒಂದು ಉಜ್ಜೈನಲ್ಲಿದೆ, ಮತ್ತೆ ಕಾಮಾಖ್ಯದಲ್ಲಿ ಒಂದಿದೆ, ಅದ್ರದ್ದು ಬಹಳ ಸೀಕ್ರೆಟ್ ಆಗಿಟ್ಟಿದೆ. ಆ ರೀತಿ ಒಂದಷ್ಟು ಜಾಗಗಳು ಜಾಗೃತ ಸ್ಮಶಾನಗಳು ಇದಾವೆ. ಇನ್ನು ಕಾಶಿಯಲ್ಲಿ ಮೂರು ಘಾಟ್ಗಳು ಜಾಗೃತ ಸ್ಮಶಾನದ ಘಾಟಿ. ಇನ್ನು ಮಿಕ್ಕಿದ ಘಾಟುಗಳೆಲ್ಲ ಸಾಧಾರಣ, ಏನೋ ಹೆಣ ತಗೊಂಡ್ಬರ್ತಾರೆ, ಸುಡ್ತಾರೆ, ಮುಗಿತಾರೆ. ಈ ರೀತಿ ನಾವು ಸ್ಮಶಾನನ ಜಾಗೃತ್ ಮಾಡಿಟ್ಕೊಂಡ್ರೆ ಅಥವಾ ಜಾಗೃತ ಇರೋ ಸ್ಮಶಾನದಲ್ಲಿ ಹೋಗಿ ಸಿದ್ಧಿ ಮಾಡಿದಾಗ ಮಾತ್ರ ನಮ್ಗೆ ಲಾಭ. ತುಂಬಾ ಜನ ಮಾಡ್ತಾರೆ, ಸ್ಮಶಾನಗಳಲ್ಲಿ ಹೋಗಿ ಮಾಡ್ತಾರೆ. ಆದ್ರೆ ಸ್ಮಶಾನ ಆಕ್ಟಿವ್ ಇರಲ್ಲ. ಜಾಗೃತ ಅಂದ್ರೆ ಆಕ್ಟಿವ್ ಇರಲ್ಲ. ಇದು ಒಂದ್. ಇನ್ನು ಡೀಪ್ ಆಗಿ ಹೇಳೋದಾದ್ರೆ ಯಾಕೆ ಸ್ಮಶಾನದಲ್ಲಿ ಮಾಡಿದ್ರೆ ನೋಡಿ, ಸ್ಮಶಾನದಲ್ಲಿ ನಮ್ಮಂತವ್ರನ್ನ ಸಾಧಾರಣ ಜನಗಳನ್ನ ಒಂದ ಹೂತಾಕಿರ್ತಾರೆ, ಇಲ್ವಾ ಸುಟ್ಟಾಕಿರ್ತಾರೆ, ಅಥವಾ ಆ ಸ್ಮಶಾನದ ಪಕ್ಕದಲ್ಲಿ ಹರಿತಾ ಇರುವಂತ ಗಂಗೆಯಲ್ಲಿ ಬಿಟ್ಕೊಡ್ತಾರೆ. ಈ ಮೂರು ತತ್ವಗಳಲ್ಲಿ, ಭೂತತ್ವ ಆಯ್ತು, ಅಗ್ನಿ ತತ್ವ ಆಯ್ತು, ಜಲತತ್ವ ಆಯ್ತು. ಈ ಮೂರು ತತ್ವಗಳಲ್ಲಿ ಆ ಒಂದು ಮನುಷ್ಯನ ಅಲ್ಲಿ ಅವನ ಮೆಮೊರಿ ಅಲ್ಲಿರುತ್ತೆ. ಯಾವ ಮನುಷ್ಯನ ಸುಟ್ಟಾಕಿರ್ತಾರೆ ಅಥವಾ ಹೂತಾಕಿರ್ತಾರೆ, ಅವನ ಮೆಮೊರಿ ಅಲ್ಲಿರುತ್ತೆ.
ಅರ್ಥ ಆಯ್ತಾ? ಈಗ ಕಾಳಿಕಾ ದೇವಿ ಇಷ್ಟೊಂದು ರುಂಡಮಾಲೆ ಹಾಕೊಂಡಿದ್ದಾರೆ, ಯಾಕೆ? ರಾವಣಾಸುರನ್ಗೆ 10 ತಲೆಗಳಿದಾವೆ, ಯಾಕೆ? ಯಾಕೆ ಅಂದ್ರ ಈಗ ನೋಡಿ, ನಾನು ಒಬ್ಬ ಮನುಷ್ಯ, ಆದ್ರೆ 5 ಭಾಷೆ ಸ್ಪಷ್ಟವಾಗಿ ಮಾತಾಡ್ತೀನಿ. ಅಂದ್ರೆ ನನ್ಗೆ 5 ತಲೆ ಇದೆ ಅಂತ. ಒಂದೊಂದ್ ತಲೆಯಲ್ಲಿ ಒಂದೊಂದ್ ಭಾಷೆ ಮಾತಾಡ್ತಿದ್ದಾನೆ, ಅರ್ಥ ಮಾಡ್ಕೊತಾ ಇದ್ದಾನೆ, ಕೇಳಿಸ್ಕೊತಾ ಇದ್ದಾನೆ, ಅಥವಾ ಬರೆಯೋದು ಓದೋದು ಮಾಡ್ತಿದ್ದಾನೆ ಅಲ್ವಾ? ಹಂಗೆ ಆ ದೇವಿಯ ಒಂದು ಆ ರುಂಡಗಳಲ್ಲಿ ಏನಿರುತ್ತೆ, 5 ಜ್ಞಾನಗಳು. 10 ಮಾಲೆ ಹಾಕೊ, 10 ರುಂಡಗಳಿರುವಂತ ಮಾಲೆ ಹಾಕೊಂಡ್ರೆ 10 ಜ್ಞಾನಗಳು, 10 ವಿಧವಾದ ಫಲ ಅವ್ರು ಕೊಡ್ತಾರೆ.
ಜ್ಞಾನಗಳು,
ಅರ್ಥ ಭಯ ಬೀಳೋದಕ್ಕಲ್ಲ ಸ್ಮಶಾನ. ಆ ತರ ಜ್ಞಾನ ಸ್ಮಶಾನದಲ್ಲಿ ಸಿಗತ್ತೆ ನಮ್ಗೆ. ಆ ತರ ಒಂದು ಶಕ್ತಿ, ಆ ತರ ಒಂದು ಸಂಪೂರ್ಣ. ಈಗ ನೋಡಿ, ಗುರುಗಳು ಕೆಲವರು ಜೀವ ಸಮಾಧಿ ಆಗ್ತಾರೆ. ಯಾಕೆ ಜೀವ ಸಮಾಧಿ ಆಗ್ತಾರೆ?
ಐಕ್ಯ ಆಗ್ತಾರೆ ಅಂತ ಹೇಳ್ತಾರೆ. ಐಕ್ಯ ಆಗ್ತಾರೆ ಅಂತ ಹೇಳ್ತಾರೆ.
ಹೌದು, ಯಾಕೆ ಜೀವ ಸಮಾಧಿ ಆಗ್ತಾರೆ ಅಂದ್ರೆ ಅವರ ಒಂದು ಶರೀರದೊಳಗಡೆ ಏನು ಆ ಜೀವಾತ್ಮ ಇದೆ ಅದು ಅಲ್ಲೇ ಒಳಗಡೆನೆ ಇರ್ಬೇಕು. ಬೇರೆ ಅವ್ರ ಶಿಷ್ಯರು ಬಂದು ಅಲ್ಲಿ ಸಾಧನೆ ಮಾಡಿದಾಗ ಅವ್ರಿಗೆ ಅವ್ರ ಆಶೀರ್ವಾದ ಡೈರೆಕ್ಟ್ ಆಗಿ ಸಿಕ್ಬೇಕು ಅಂತ.
ರಾಘವೇಂದ್ರ ಸ್ವಾಮಿ ಹೇಳ್ತಾರೆ
ಸೇಮ್ ಆತರ ಡೈರೆಕ್ಟ್ ಆಗಿ ಸಿಕ್ಬೇಕು. ಈಗ ನೋಡಿ, ನಾನ್ ಬದುಕಿದ್ದೀನಿ, ಸಂತೋಷ, ನನ್ನ ಹತ್ರ ಜನ ಬರ್ತಾರೆ ಹೋಗ್ತಾರೆ. ನಾನ್ ಸತ್ತೋದ್ಮೇಲೆ ಬರೋದಿಲ್ಲ ಅಲ್ವಾ? ಅದೇ ನಾನು ಜೀವ ಸಮಾಧಿ ಆಗ್ಬಿಟ್ರೆ ಇವತ್ ಹೆಂಗ್ ಕೊಡ್ತಿದ್ದೀನಿ ಮಾತು, ಇವತ್ ಹೆಂಗ್ ಮಾತಾಡ್ತಿದ್ದೀನಿ, ಇವತ್ ಹೆಂಗೆ ನಾನು ಪ್ರಾಬ್ಲಮ್ ಸಾಲ್ವ್ ಮಾಡಕ್ಕೆ ನನ್ಗೆ ಕೆಪಾಸಿಟಿ ಇದೆ, ನನ್ನ ಸಿದ್ಧಿ ನನ್ನ ಇವೆಲ್ಲ ಹಂಗೆ ಇರುತ್ತೆ. ಯಾವ ಶಿಷ್ಯನಿಗಾದ್ರೆ ಈ ಮೂರನೇ ನೇತ್ರ ಓಪನ್ ಆಗಿರುತ್ತೆ, ಯಾವ ಶಿಷ್ಯನಿಗೆ ಜ್ಞಾನ ನೇತ್ರ ಓಪನ್ ಆಗಿರುತ್ತೆ, ಯಾವ ಶಿಷ್ಯನಿಗಾದ್ರೆ ಹೃದಯದ ಅನಾಹತ ಚಕ್ರ ನೇತ್ರ ಓಪನ್ ಆಗಿರುತ್ತೋ ಅವನಿಗೆ ಈಸಿಯಾಗಿ ನಾನು ಅರ್ಥ ಮಾಡಿಸ್ತೀನಿ, ಅವನಿಗೆ ವಿದ್ಯೆ ಕೊಡ್ತೀನಿ, ಅವನ್ನ ಕಳಿಸ್ತೀನಿ. ನನಗೂ ಆ ರೀತಿ ಸಿಕ್ಕಿರೋದೇ ವಿದ್ಯೆ, ನನಗೂ ಆ ರೀತಿ ಸಿಕ್ಕಿರೋದೇ. ಆಮೇಲೆ ನನ್ನ ಪೂರ್ವ ಜನ್ಮದ ಸಮಾಧಿಗಳ ಹತ್ರ ಎಲ್ಲ ಹೋಗಿ ನಾನು ನನ್ನ ಸಿದ್ಧಿನ ವಾಪಸ್ ತಗೋಬಂದಿದ್ದೀನಿ, ವಾಪಸ್ ಮತ್ತೆ ಆಕ್ಟಿವೇಟ್ ಮಾಡ್ಕೊಂಡು ತಗೊಂಬಂದಿದ್ದೀನಿ. ತುಂಬಾ ಜನ ಈ ಒಂದು ಕ್ವಶನ್ ಕೇಳ್ತಾ ಇಲ್ಲ, ಏನ್ ಗುರುಗಳೇ ನಿಮ್ದು 300 ವರ್ಷ ಸಿದ್ಧಿ ಇದೆಯಂತೆ ಹೆಂಗೆ ಅಂತ ಯಾರು ಕೇಳ್ತಿಲ್ಲ. ಆಯ್ತಾ? ಇವತ್ತು ಹೇಳ್ಬೇಕು ಅಂತ ಅನ್ನಿಸ್ತು, ಹೇಳ್ತೀನಿ.
ಇನ್ನು ಮೇಲ್ ಕೇಳ್ತಾರೆ. ಇವತ್ತು ಹೇಳಿದೀರಾ, ಇವತ್ ಗೊತ್ತಾಗತ್ತೆ ಜನಗಳಿಗೆ, ಇನ್ನು ಮೇಲ್ ಕೇಳ್ತಾರೆ.
ಕರೆಕ್ಟ್ ಅಲ್ವಾ? ಸೊ ಅಲ್ಲಿ ನಂದೇ ಬಾಡಿ ಹೋದ್ ಜನ್ಮ, ಅದ್ರ ಹಿಂದೆ ನಂದೇ ಬಾಡಿ, ಅದಕ್ಕೆ ಹಿಂದಿನ ಜನ್ಮ, ಆಯ್ತಾ?
ಪೂರ್ವ ಜನ್ಮ.
ಆದ್ರ ಆ ಬಾಡಿಯಲ್ಲಿ ಆ ಜಾಗದಲ್ಲಿ ಮೆಮೊರಿ ಅಂತ, ಆ ಮೆಮೊರಿ ನಾವೆಲ್ಲ ಹೇಳ್ತೀವಿ ಬಾಡಿ ಮೆಮೊರಿ ಇರುತ್ತೆ. ಆಯ್ತಾ? ನೋಡಿ, ಕೆಲವು ಸರಿ ನಮ್ಗೆ ಅನುಭವ ಆಗತ್ತೆ, ನಮ್ಗೆ ತುಂಬಾ ಗೊತ್ತಿರೋರು ಎಲ್ಲೋ ಹಿಂದೆ ನಿಂತ್ಕೊಂಡ್ ನಂಗೆ ಅನ್ಸುತ್ತೆ.
ಹೌದು, ಆಗತ್ತೆ.
ಅದು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಅನುಭವ ಆಗುತ್ತೆ.
ಹೌದು.
ಅಥವಾ ನಮ್ಗೊಂದು ಫೋನ್ ಕಾಲು ಈ ಟೈಮಲ್ಲಿ ಇವನೇ ಫೋನ್ ಮಾಡಿದಾನೆ ಅಂತ, ಏ ಇಂಥವ್ನ್ ಮಾಡಿರ್ಬೋದು ನೋಡು ಅಂತ ಹೇಳ್ತೀವಿ, ಕರೆಕ್ಟಾಗಿ ಅವರೇ ಮಾಡಿದ್ರು.
ಫ್ಲಾಶ್ ಆಗತ್ತೆ. ಹೌದೌದು.
ಅದೆಲ್ಲ ಏನು, ಅದು ಮೆಮೊರಿ. ಅದು ಆ ಮೆಮೊರಿ ಸ್ಮಶಾನದಲ್ಲಿ ಊರೊಳಗಡೆ ಇರೋರೆಲ್ಲರೂ ಏನ್ ಯೋಚನೆ ಮಾಡ್ತಾ ಇರ್ತಾರೆ, ಬೇರೆ ಯೋಚನೆ ಮಾಡ್ತಾ ಇರ್ತಾರೆ. ಆದ್ರೆ ಸತ್ತೋಗಿರೋರು ಅವ್ರು ಸಾಯಕ್ ಮುಂಚೆ ಒಂದು 48 ದಿನ ಏನೇನು ಅವ್ರ ಜೀವನದಲ್ಲಿ ನಡೆದಿರುತ್ತೆ, ಇದಷ್ಟೇ ಮೆಮೊರಿಯಲ್ಲಿ ಜಾಸ್ತಿ.
ಹ್ಮ್. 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 ಹ್ಮ್.
ಸೊ ಆ ಮೆಮೊರಿ ಪವರ್ ಈಗ ನೋಡಿ, ನನಗೆ ಒಂದು 1000 ಮಂತ್ರಗಳು ಗೊತ್ತಿದೆ.
ಹ್ಮ್.
1000 ಮಂತ್ರಗಳು.
ಹ್ಮ್.
ಇಷ್ಟು ಚಿಕ್ಕ ಬ್ರೈನ್ ಅಲ್ಲಿ 1000 ಮಂತ್ರಗಳು ಇಟ್ಕೊಳಕ್ಕಾಗತ್ತಾ? ಇಷ್ಟು ತಂತ್ರಗಳು ಮಾಡಕ್ಕಾಗತ್ತಾ? ಇಷ್ಟೆಲ್ಲ ಆಗುತ್ತಾ? ಅದೆಲ್ಲ ಆಗೋದಿಲ್ಲ. ಆದ್ರೆ ಅದನ್ನ ನಾವು ಈ ಒಂದು ಸಾಧನೆಯಿಂದ ಪಡ್ಕೊಂಡಿರ್ತೀವಿ.
ಮೆಮೊರೀಸ್. ಹ್ಮ್.
ಅರ್ಥ ಆಯ್ತಲ್ವಾ?
ಹ್ಮ್.
ಸೊ ಈ ರೀತಿ ಮಾಡೋದು ಅಷ್ಟೇ ನಿಜವಾದ ತಂತ್ರವಿದ್ಯೆ, ನಿಜವಾದ ಸ್ಮಶಾನ ವಿದ್ಯೆ, ಸ್ಮಶಾನದಲ್ಲಿ ಕಲಿಯೋದು.
ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟು ಬೇರೆಯವರೆಲ್ಲ ತುಂಬಾ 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 ಡಿಫ್ರೆಂಟ್ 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 ಆಗಿ ಯೋಚನೆ ಮಾಡ್ತಾರೆ ಅಥವಾ ಕೆಟ್ಟದ್ ಮಾಡ್ತಾರೆ, ಕೆಟ್ಟದ್ದಾಗತ್ತೆ ಅಂತ ಇದ್ ಮಾಡ್ತಾರೆ.
ಹ್ಮ್. ಹ್ಮ್.
ಅಲ್ಲಿ ಸ್ಮಶಾನದಲ್ಲಿ ನಾವು ನೆಗೆಟಿವ್ ನ ತೆಗೆದಾಕಿ ಅದನ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ತೀವಿ. ಈಗ ನೋಡಿ, ಆ ದೆವ್ವನ ಏನ್ ಬಿಡಿಸ್ದೆ, ಅದಕ್ಕೆ ಹೇಳ್ದೆ, ನೋಡು, ನಾನು ನಿನ್ನನ್ನು ಬಿಡಿಸಿ ತಗೊಂಡ್ ಹೋಗ್ತೀನಿ, ಸ್ಮಶಾನದಲ್ಲಿ ಇಟ್ಟಿರ್ತೀನಿ, ನಿನಗೆ ಮೋಕ್ಷ
ಹ್ಮ್. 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 ಹ್ಮ್.
ಬಂದಾಗ ಭಗವಂತನ ಹತ್ರ ನೀನು ಹೋಗ್ಬೋದು, ನಿನ್ಗೆ ದಾರಿ ಆಗತ್ತೆ ಅಂತ ಹೇಳ್ದೆ.
ಹ್ಮ್.
ಅಂದ್ರೆ ಅದು ವೇಟಿಂಗ್ ರೂಮ್.
ವೇಟಿಂಗ್.
ಸ್ಮಶಾನ ಒಂದು ವೇಟಿಂಗ್ ರೂಮ್, ಭಯ ಬೀಳೋ ರೂಮ್ ಅಲ್ಲ, ವೇಟಿಂಗ್ ರೂಮ್ ಅಲ್ಲಿ ಇರ್ಬೋದು ಅಂತ ಅರ್ಥ.
ಅಂಡ್ ನೀವ್ ಈಗಾಗ್ಲೇ ಮೊದ್ಲ ಒಂದ್ ಮಾತ್ ಹೇಳಿದ್ರಿ, ಎಷ್ಟೋ ಜ್ಯೋತಿಷ್ಯ ಹೇಳೋರು ಆಮೇಲೆ ಸಾಧನೆ ಮಾಡಿರೋರು ದೆವ್ವಗಳನ್ನ ಬಿಡಿಸ್ತಾರೆ, ಬಿಡಿಸಿದ್ಮೇಲೆ ಅವ್ರ ಹಿಂದೆ ಬಂದ್ಬಿಡುತ್ತೆ ಅಂತ. ಯಾಕೆ ಆ ದೆವ್ವಗಳು ಯಾಕೆ ಸ್ಮಶಾನದಲ್ಲಿ ಹೋಗಿರಲ್ಲ? ಯಾಕೆ ಇವ್ರ ಹಿಂದೆ ಏನ್ ಬರುತ್ತೆ?
ಇಲ್ಲಿ ಒಂದು ಪಾಯಿಂಟ್ ಏನಪ್ಪಾ ಇದೆ ಅಂದ್ರೆ, ಈ ಬಿಡಿಸೋಂತವ್ರಿಗೆ ಆ ಲೆಕ್ಕಕ್ಕೆ ದೃಷ್ಟಿ ಇರಲ್ಲ.
ಹ್ಮ್. ಹ್ಮ್.
ಬಿಡಿಸೋಂತವ್ರಿಗೆ ಆ ಲೆಕ್ಕಕ್ಕೆ ದೃಷ್ಟಿ ಇರಲ್ಲ.
ಹ್ಮ್.
ಬಿಟ್ಟೋಯ್ತು ಅಂತ ಹೇಳಿ ಅವರು ಸುಮ್ಮನಾಗ್ಬಿಡ್ತಾರೆ.
ಹ್ಮ್.
ಅದನ್ನ ತಗೊಂಡೋಗಿ ಸ್ಮಶಾನದಲ್ಲಿ ಕಟ್ಟಾಕ್ಬೇಕು, ಇಲ್ಲ ಹೂತಾಕ್ಬೇಕು, ಇಲ್ಲ ಸುಟ್ಟಾಕ್ಬೇಕು.
ಹ್ಮ್.
ಈ ಮೂರೊಂದು ಮಾಡ್ಬೇಕು. ಮನುಷ್ಯನ್ಗೆ ಏನೆಲ್ಲ ಕ್ರಿಯೆ ಮಾಡ್ತೀವೋ ಅದೇ ತರ ದೆವ್ವಕ್ಕೂ ಆ ತರ ಮಾಡ್ಬೇಕು.
ಹಾ.
ಆದ್ರೆ ಮನುಷ್ಯನ ಒಂದು ಸಣ್ಣ ಒಂದು ಶಾಂಪಲ್, ಕೆಲವ್ರು ಗಂಡಸರ ಹತ್ರ ಬಟ್ಟೆ ತಗೋತೀವಿ, ಕೆಲವ್ರು ಹೆಂಗಸರ ಹತ್ರ ಲಾಂಗ್ ಹೇರ್ ಇದ್ರೆ ಕೂದಲು ತಗೋತೀವಿ, ಅಥವಾ ಸೀರೆಯ ಒಂದು ಮೂಲೆಯಲ್ಲಿ ಒಂಚೂರು ಕಟ್ ಮಾಡ್ಕೊಂಡು ತಗೊಂಡೋಗಿ ಅದರ ಕ್ರಿಯೆ ಮಾಡ್ಬೇಕು, ಅದನ್ನ ಸ್ಥಾಪನೆ ಮಾಡ್ಬೇಕು, ಅದನ್ನ ಅಲ್ಲಿ ಭದ್ರವಾಗಿ ಇರೋ ತರ ಭದ್ರಪಡಿಸ್ಬೇಕು.
ಹಾ. ಹ್ಮ್. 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 ಹ್ಮ್.
ಆಗ ಮಾತ್ರ ಅವು ಅಲ್ಲೇ ಇರ್ತವೆ. ಇಲ್ಲ ಅಂದ್ರೆ ನಾವು ಬಿಡಿಸ್ಬಿಟ್ಟು ಬರ್ತೀವಿ, ಮತ್ತೆ ನಮ್ಮ ಹಿಂದೆನೆ
ಹ್ಮ್. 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 ಹ್ಮ್.
ಈ ರೀತಿ ಬದಲಾಗುತ್ತೆ. ಹಿಂದೆ ಬಂದ್ಮೇಲೆ ಗೊತ್ತಾಗತ್ತಾ ಇವ್ರಿಗೆ? ಖಂಡಿತ ಗೊತ್ತಾಗಲ್ಲ. ಯಾಕಂದ್ರೆ ಅವ್ರು ಬಚ್ಚಿಕೊಂಡು ಇವ್ರ ಒಳಗಡೆ ಸೇರೋಕ್ಕೂ ಆಗಲ್ಲ, ಹಂಗಂತ ಇವ್ರನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಸೊ ಇವ್ರದ್ದೊಂದು ವೀಕ್ ಟೈಮ್ ಬರುತ್ತೆ, ಅಥವಾ ಇವ್ರಿಗೆ ಶತ್ರುಗಳು ಹುಟ್ಕೊಂತಾರೆ.
ಹ್ಮ್.
ಇವ್ರಿಗೆ ಶತ್ರುಗಳು ಹುಟ್ಕೊಂಡಾಗ ಆಟೋಮೆಟಿಕ್ ಆಗಿ ಇವುಗಳು ಕೆಲಸ ಮಾಡಕ್ಕೆ ಆಕ್ಟಿವ್ ಆಗ್ತವೆ.
ಅಂದ್ರೆ ಶತ್ರು ಮುಖಾಂತರ ಕೆಲ್ಸಗಳನ್ನ ಮಾಡ್ಸತ್ತೆ. ಈಗ ನಾನ್ ಇದ್ದೀನಿ, ನಾನ್ ಬಿಡ್ಸಿದೀನಿ, ನನ್ ಹಿಂದೆ ಇದೆ, ನನಗ್ ತೊಂದ್ರೆ ಕೊಡ್ಬೇಕು ಅಂದ್ರೆ ಆ ಶತ್ರು ಕಡೆಯಿಂದ ನನಗ್ ತೊಂದ್ರೆಗಳನ್ನ ಕೊಡ್ಸುತ್ತೆ ಅಂತ ಹೇಳ್ತೀರಾ?
ಕರೆಕ್ಟ್ ಕರೆಕ್ಟ್ ಒಂದು.
ಹ್ಮ್.
ಎರಡನೇದೇನಾಗುತ್ತೆ, ಶತ್ರುಗಳು ಹುಟ್ಕೊಂತಾರೆ ಅಂತ ಹೇಳಿದೆ ನಾನು.
ಹ.
ಆ ಶತ್ರುಗಳು ಹೆಂಗ್ ಹುಟ್ಕೊಂತಾರೆ ಅಂತ ಈಗ ನೋಡಿ, ಬೆಳಗ್ಗೆ ನನ್ನನ್ನ ಯಾರಾದ್ರೂ ಮಾತಾಡ್ಸಿದ್ರೆ ಒಂಥರ ಮಾತಾಡ್ತಾರೆ,
ಹ್ಮ್. ಹ್ಮ್.
ಪೂಜೆಗೆ ಮೊದ್ಲು ಮಾತಾಡಿಸಿದಾಗ ಒಂಥರ ಮಾತಾಡ, ಪೂಜೆ ಆಯ್ತು, ಮಂಗಳಾರತಿ ಎಲ್ಲ ಆಗಿ ಆಚೆ ಬಂದ್ರೆ ಅವಾಗೇ ನನ್ ಮಾತು ಬೇರೆ ತರ ಇತ್ತು. ದೆವ್ವ ಬಿಡಿಸ್ಬೇಕಾದ್ರೆ ನನ್ ಮಾತು ಬೇರೆ ತರ ಇತ್ತು. ಬಿಡಿಸಿ ಆದ್ಮೇಲೆ ಬೇರೆ ತರ ಇತ್ತು.
ಹೆಂಗೆ ಚೇಂಜ್ ಆಗ್ತೀರಾ, ಹೆಂಗೆ ಪರಿವರ್ತನೆ ಆಗತ್ತಾ, ಹೆಂಗೆ ಬದಲಾಗ್ತೀರಾ?
ಹೌದು, ಹೆಂಗೆ ಅಂದ್ರೆ ಬೆಳಗ್ಗೆ ನಿದ್ದೆ ಮಾಡಿ ಎದ್ದಿದ ತಕ್ಷಣ ನೀವೆಷ್ಟು ನಾವೆಷ್ಟು ಸಾಧಾರಣ ಮನುಷ್ಯರು, ಆಯ್ತಾ?
ಮನುಷ್ಯರು
ಅದಾದ್ಮೇಲೆ ಒಂದಷ್ಟು ಪ್ರಾಣಾಯಾಮಗಳು, ಬ್ರೀದಿಂಗ್ ಎಕ್ಸರ್ಸೈಸ್ ಇವೆಲ್ಲ ಮಾಡಿದಾಗ ಸ್ವಲ್ಪ ಮಾತಲ್ಲಿ ಕ್ಲಾರಿಟಿ ಇರುತ್ತೆ. ಆ ಕ್ಲಾರಿಟಿ ಇನ್ನೂ ಸ್ವಲ್ಪ ಮುಂದಕ್ಕೆ ಹೋದಾಗ ದೇವಿಯ ಒಂದು ಪೂಜೆ ಮಾಡಿದಾಗ ದೇವಿಯ ಒಂದು ಎನರ್ಜಿ ಬರುತ್ತೆ. ಇಬ್ರು ಹುಡುಗರು ಬಂದಿದ್ರು ಇವತ್ತು, ಅವ್ರಿಗೆ ಪೂಜೆ ಮಾಡಕ್ ಮುಂಚೆನೆ ಮಾತಾಡಿಸ್ದೆ ಕ್ಯಾಶುವಲ್ ಆಗಿ. ಆದ್ರೆ ಪೂಜೆ ಮಾಡಿ ಬಂದ ಮೇಲೆ ಆ ಒಂದು ದೇವಿಯ ಒಂದು ಆಶೀರ್ವಾದ, ಎನರ್ಜಿ ಆ ದೇವಸ್ಥಾನದ ಒಳಗಡೆ ನೋಡಿ, ದೇವಸ್ಥಾನದ ಒಳಗಡೆ ದೇವಸ್ಥಾನದ ಸುತ್ತ ಹೊರ ಇರುತ್ತೆ, ಮನುಷ್ಯರಿಗೆ ಹೆಂಗಿರುತ್ತೋ ಆ ತರ ದೇವಸ್ಥಾನಗಳಿಗೂ ಇರುತ್ತೆ, ಸ್ಮಶಾನಕ್ಕೂ ಇರುತ್ತೆ, ಆಯ್ತಾ? ಸೊ ಆ ಹೋರ ಏನ್ ಮಾಡ್ತು, ನನ್ನನ್ನ ಒಂದಷ್ಟು ಅಗ್ರೆಸಿವ್ ತರ, ಒಂಥರ ದೇವಿ ಮಾತಾಡ್ದಂಗೆ ಒಂದ್ ಆ ಟೋನ್ ಅಲ್ಲಿ ಮಾತಾಡ್ಸ್ತು. ಅದಾದ್ಮೇಲೆ ಬಲಿ ಪೂಜೆ ಆದ್ಮೇಲೆ ಸ್ವಲ್ಪ ಶಾಂತ ರೀತಿಯಿಂದ ದೇವಿ ಇವಾಗ ತೃಪ್ತಿಯಾಗಿದ್ದಾಳೆ, ಶಾಂತ, ಒಂಚೂರು ನಗ್ನಗ್ತಾ ಜೋಯಲ್ ಆಗಿ, ಜೋಯಲ್ ಆಗಿ ಮಾತಾಡ.
ಜೋಶ್.
ದೆವ್ವ ಬಂದಾಗ ಸ್ವಲ್ಪ ಅಗ್ರೆಸಿವ್ ಆಗಿ, ಯಾಕೆ ಬಂದೆ ನೀನು ಈ ವ್ಯಕ್ತಿ ಮೇಲೆ, ಈ ಸ್ತ್ರೀ ಮೇಲೆ ಯಾಕೆ ಬಂದೆ ಅನ್ಸಿ. ಆ ತರ ದುಷ್ಟಶಕ್ತಿ ಮನುಷ್ಯನೊಳಗಡೆ ಸೇರಿದಾಗ ಅವನು ಒಳ್ಳೇದೇ ಹೇಳ್ತಿರ್ತಾನೆ, ಆದ್ರೆ ಎದುರುಗಡೆ ವ್ಯಕ್ತಿಗೆ ಅದು ಬೇರೆ ತರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದಾಗ ಅವನೇನೋ ಅಂತಾನೆ, ಇವ್ರೇನೋ ಅಂತಾರೆ, ಅವನೇನೋ ಅಂತಾನೆ, ಶತ್ರು ಸ್ಟಾರ್ಟ್ ಅಲ್ವಾ? ಸೊ ಆ ದೆವ್ವದಿಂದ ಶತ್ರು ಹುಟ್ಟುತ್ತ, ಆ ಶತ್ರು ಇಟ್ಕೊಂಡೆ ದೆವ್ವ ಇವನ್ ಮೇಲೆ ಪೂರ್ತಿ ಅಟ್ಯಾಕ್ ಮಾಡುತ್ತೆ. ಇದು ವಿಷಯ.
ಈಗ ನಾನು ದೇವ್ರ ಪೂಜೆನ ಮಾಡ್ತೀನಿ, ಪ್ರತಿನಿತ್ಯ ದೇವ್ರ ದೀಪ ಹಚ್ತೀನಿ, ದೇವ್ರ ಪೂಜೆ ಮಾಡ್ತೀನಿ, ದೇವ್ರ ಧ್ಯಾನ ಮಾಡ್ತೀನಿ ಅಂದ ಮೇಲೆ ದೆವ್ವಗಳಿಗೆ ಅವಕಾಶ ಎಲ್ಲಿಂದ ಬರುತ್ತೆ ನಮ್ಮ ಒಳಗಡೆ?
ಸೂಪರ್. ನೋಡಿ, ನೀವು ದೇವ್ರ ಪೂಜೆ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ ದೇವ್ರ ಫೋಟೋ ಇದೆ, ಆ ದೇವ್ರ ಫೋಟೋ ಅಲ್ಲಿ ದೇವರಿದ್ದಾರ, ದೇವರ ಒಂದು ಚಿತ್ರ ಇದೆ ಅಥವಾ ಪ್ರತಿಬಿಂಬ ಇದೆ, ದೇವ್ರಿಲ್ಲ ಅಲ್ಲಿ, ಅರ್ಥಾಯ್ತಾ? ಅದೇ ತರ ವಿಗ್ರಹ ಕೂಡ ಅಷ್ಟೇ. ನೀವು ವಿಗ್ರಹ ಆರಾಧನೆ ಮಾಡ್ತಾ ಇದ್ರೆ ತುಂಬಾ ಸಂತೋಷ, ವಿಗ್ರಹ ಕೂಡ ಇದೆ. ಆ ವಿಗ್ರಹದೊಳಗಡೆ ದೇವರಿದ್ದಾರ ನೀವು ನೋಡಿದ್ದೀರಾ? ಇಲ್ಲ, ನಿಮಗ್ ಗೊತ್ತಿಲ್ಲ ದೇವರಿದ್ದಾರ ಇಲ್ಲ ಗೊತ್ತಿಲ್ಲ. ಒಂದು ಎಕ್ಸ್ಪೀರಿಯನ್ಸ್ ನಿಮ್ಗೆ ಯಾವಾಗ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಒಂದಿನ ಸಿಕ್ಕಾಪಟ್ಟೆ ಪೂಜೆ ಮಾಡಿರ್ತೀರ, ಅವತ್ತು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆದ್ರೆ ಸೆಕೆಂಡ್ ಡೇ ಆ ಎಕ್ಸ್ಪೀರಿಯನ್ಸ್ ಆಗಲ್ಲ. ಸೊ ಸೆಕೆಂಡ್ ಡೇಗೆ ದೇವ್ರು ಅಲ್ಲಿರಲ್ಲ, ಆದ್ರೂ ನೀವು ಪೂಜೆ ಮಾಡ್ತಿರ್ತೀರ. ಸೊ ಅಲ್ಲಿ ಇನ್ನೇನೋ ಶಕ್ತಿ ಇರ್ಬೋದು, ಅಥವಾ ನಿಮ್ಮ ಮೈಯೊಳಗಡೆ ಇರೋ ಶಕ್ತಿನ, ಅಥವಾ ನಿಮ್ಮ ಮೈಯೊಳಗಡೆ ಇರುವಂತ ದುಷ್ಟ ಶಕ್ತಿ ನಿಮಗೆ ತೊಂದರೆ ಮಾಡೋದಕ್ಕೆ ಅಲ್ಲಿ ಬಂದು ನೀವು ಕೊಡುವಂತ ದೇವ್ರಿಗೆ ಧೂಪ ದೀಪ ನೈವೇದ್ಯ ಅದು ತಗೊಳಕ್ ಸ್ಟಾರ್ಟ್.
ಇದಕ್ಕೊಂದು ಕತೆ ಹೇಳ್ತೀನಿ. ಒಂದು 18 ವರ್ಷದ ಹಿಂದೆ ಒಂದು ಹುಡುಗಿ, ಒಂದು 26-27 ವರ್ಷದ ವಯಸ್ಸಿನ ಹುಡುಗಿ, ನಮ್ಮಿಬ್ರಿಗೂ ಆಪೋಸಿಟ್ ಆ ಹುಡುಗಿ. ಯಾಕಂದ್ರೆ ನಾವು ಚೆನ್ನಾಗಿದ್ದೀವಿ, ಗಟ್ಟಿ ಮಟ್ಟಾಗಿ. ಅವರು ಮೂಳೆ ಬಿಟ್ರೆ ಬೇರೆ ಏನೂ ಇಲ್ಲ, ಆ ತರ ಆಗೋಗಿತ್ತು. 3 ವರ್ಷ ಕಂಟಿನ್ಯೂ ಪೂಜೆ ಮಾಡ್ತಾಳೆ ಅವರು. 3 ವರ್ಷ ಕಂಟಿನ್ಯೂ ಪೂಜೆ ಮಾಡ್ತಾಳೆ. ನಾನು 6 ತಿಂಗಳು ಕಂಟಿನ್ಯೂ ಅವ್ರ ಮನೆಗೆ ಹೋಗ್ತೀನಿ ಆ ಹುಡುಗಿನ ಮಾತಾಡ್ಸಕ್ಕೆ. ನಾನು ಹೋಗೋವಾಗೆಲ್ಲ ಆ ಹುಡುಗಿ, ನಾನು ಇನ್ನೂ ಎಂಟ್ರ್ ಆಗ್ತಾ ಇದ್ದೀನಿ, ಅವ್ರ ಊರೊಳಗೆ ಎಂಟ್ರ್ ಆಗ್ತಾ ಇದ್ದೀನಿ ಅಂದಂಗೆ ಆ ಹುಡುಗಿ ಎಸ್ಕೇಪ್ ಆಗ್ತಾರೆ, ಬೇರೆಯವ್ರ ಮನೆಗೆ ಹೋಗಿ ಬಚ್ಚಿಟ್ಕೊಳ್ತಾರೆ. ನಾನು ಆ ಊರಿಂದ ಹೊರಗಡೆ ಬಂದಿದ್ದೀನಿ ಅಂದ ತಕ್ಷಣ ಮತ್ತೆ ವಾಪಸ್ ಮನೆಯಲ್ಲಿ ಪ್ರತ್ಯಕ್ಷ ಕಾಣಿಸ್ತಾರೆ, ಕಾಣಿಸ್ಕೊತಾರೆ. ಈ ರೀತಿ ಮಾಡ್ತಾರೆ. ಆದ್ಮೇಲೆ ಒಂದಿನ ಏನ್ ಮಾಡ್ದೆ, ಅವತ್ತು ರಾತ್ರಿ ಅಲ್ಲೇ ಸ್ಟೇ ಮಾಡಿ ಆ ಹುಡುಗಿ, ಅವ್ರ ಮನೆಯವ್ರು ಹೇಳಿದ್ರು, ನಮ್ಮ ಹುಡುಗಿ ಪೂಜೆ ಮಾಡ್ತಾಳೆ ಮಾಡ್ತಾಳೆ ಮಾಡ್ತಾಳೆ, ಎಷ್ಟೊತ್ತಿಂದ ಎಷ್ಟೊತ್ತವರೆಗೂ ಪೂಜೆ ಮಾಡ್ತಾಳೆ, ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತಾಳೆ. 4 ಗಂಟೆಗೆ ಎದ್ದು ಸಾಯಂಕಾಲ 4 ಗಂಟೆವರೆಗೂ ಮನೆಯೆಲ್ಲ ಕ್ಲೀನ್, ಬರೀ ಕ್ಲೀನ್ ಮಾಡೋದು, ಊಟ ಇಲ್ಲ ಏನು ಇಲ್ಲ, ಬರೀ ಕ್ಲೀನ್ ಮಾಡೋದಷ್ಟೇ. 4 ಗಂಟೆಗೆ ಪೂಜೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ 12 ಗಂಟೆವರೆಗೂ ಪೂಜೆ ಮಾಡ್ತಾರೆ. ಆಯ್ತಾ? ರಾತ್ರಿ 12 ಗಂಟೆವರೆಗೂ ಪೂಜೆ, ರಾತ್ರಿ 12 ಗಂಟೆವರೆಗೂ ಪೂಜೆ ಮಾಡಿ ಮಲಗಿ 3 ಅವರ್ ಮಲಗಿ ಮತ್ತೆ 3 ಗಂಟೆಗೆ ಎದ್ದು ಸ್ನಾನಾದಿ ನಿತ್ಯ ಕರ್ಮಗಳು ಮುಗಿಸಿ ಮತ್ತೆ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇಂಥ ಭಕ್ತಿಗಿಂತ ನೀವು ಭಕ್ತರಲ್ಲ, ಅಥವಾ ಇಲ್ಲೇನು ಕೇಳಿಸ್ಕೊಂತ ಇರ್ತಾರ ನೀವೆಲ್ಲ ಭಕ್ತರಲ್ಲ. ಆದ್ರೆ ಇಂಥ ಭಕ್ತಿಯ ಒಳಗೆ ದೆವ್ವ ಇತ್ತು, ಒಂದು ಪ್ರೇತ ಇತ್ತು. ಆ ಪ್ರೇತ ಈ ಹುಡುಗಿನ ಯೂಸ್ ಮಾಡ್ಕೊಂಡು ಆ ಪ್ರೇತ ಪೂಜೆ ಮಾಡ್ತಾ ಇತ್ತು. ಏನಕ್ಕೆ? ಅದು ಪ್ರೇತಕ್ಕೆ ಮೋಕ್ಷ ಕೊಡೋರು ಯಾರು ಇಲ್ಲ. ಸೊ ಅದು ಸ್ವಂತ ಮೋಕ್ಷ ಪಡಿಬೇಕು ಅಂತ ಹೇಳಿ ಈ ಹುಡುಗಿನ ಯೂಸ್ ಮಾಡ್ಕೊಂಡು ಪೂಜೆ ಮಾಡ್ತಾರೆ. ಸೊ ಅದಾದ್ಮೇಲೆ 6 ತಿಂಗಳು ನನ್ನ ಕೈಗೆ ಸಿಕ್ಕಿಲ್ಲ. ಯಾಕಂದ್ರೆ ಅದು ಪ್ರೇತ. ಪ್ರೇತ ಬಂದ್ಬಿಟ್ಟು 100 ದೆವ್ವಗಳಿಗೆ ಸರಿಸಮಾನ ಒಂದು ಪ್ರೇತ. ಸೊ ಅಷ್ಟು ಪವರ್ಫುಲ್ ಇರುತ್ತೆ. ಸೊ ಆ ಪ್ರೇತನ ಕರೆದು ಹೇಳ್ಕೊಂಡು ಅದಕ್ಕೆ ಮಾತಾಡಿಸಿ ಅದಕ್ಕೆ ಬೇರೆ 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 ಸ್ಟೇಜಸ್ಗೆ ಹೋಗಿ ಕರ್ಕೊಂಡೋಗಿ ಅದಕ್ಕೆ ಮೋಕ್ಷ ಕೊಡಿಸಿ ಒಳ್ಳೇದ್ ಮಾಡಿಸಿ ಈ ಹುಡುಗಿನ ಶಾಶ್ವತವಾಗಿ ಬಿಟ್ಬಿಡ್ಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಆಮೇಲೆ ಕಟ್ಟುಗಳು ಹಾಕಿ ಈ ಹುಡುಗಿಗೆ ಒಳ್ಳೆ ತಾಯ್ತ ಹಾಕಿ ಅವತ್ತಿಂದ ಈ ಹುಡುಗಿ ಪೂಜೆ ಮಾಡೋದು ಬಿಟ್ಬಿಟ್ಲು, ಕ್ಲೀನ್ ಮಾಡೋದು ಬಿಟ್ಬಿಟ್ಲು. ಆ ಕ್ಷಣದಿಂದ, ಆ ಮೂಮೆಂಟ್ ಇಂದ ಬಿಟ್ಬಿಟ್ಲು. ಇವಾಗ ಮದ್ವೆ ಆಗಿ ಇಬ್ರು ಮಕ್ಕಳಾಗಿ ಫಸ್ಟ್ ಕ್ಲಾಸ್ ಆಗಿದ್ದಾಳೆ, ನಮ್ ತರ ಇದ್ದಾಳೆ.
ಅಂದ್ರೆ ಪ್ರೇತಗಳಿಗೆ ದೈವ ಅಂದ್ರೆ ಭಯ ಇರೋದಿಲ್ವಾ?
ಭಯ ಇರುತ್ತೆ. ಅಥವಾ ಪ್ರೇತ ಅಂದ್ರೆ ಏನು? ಅಸಮಾಧಾನವಾಗಿ ಸತ್ತೋಗಿರುವಂತದ್ದು, ಸತ್ತೋಗಿರುವಂತ ಒಂದು ಆತ್ಮ, ಒಂದು ಮನುಷ್ಯ ಪ್ರೇತ ಆಗಿ ಪ್ರೇತ ಯೋನಿಗೆ ಬದಲಾವಣೆ ಆಗ್ಬಿಡ್ತಾರೆ. ಸೊ ಆ ಅಸಮಾಧಾನ ಸಮಾಧಾನ ಆಗೋವರೆಗೂ ಬಿಡಲ್ಲ. ಇನ್ನು ನಮ್ಮಂತವ್ರೇನಾದ್ರು ಆತರ ಏನಾದ್ರು ಸತ್ತೋಗ್ಬಿಟ್ರೆ ಅಘೋರ ಪ್ರೇತಾತ್ಮ ಆಗೋಗ್ತದೆ.
ಊರ್ನೇ ಮುಗ್ಸಾಕ್ಬಿಡ್ತಾರೆ.
ಸೊ ಅಘೋರಿ ಸಾಧನೆ ಮಾಡಿರೋರು ಅಘೋರ ಪ್ರೇತಗಳ ಆಗೋ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರುತ್ತೆ. ಅವ್ರನ್ನ ಯಾರಾದ್ರೂ
ಹೊಡೆದು ಸಾಯಿಸೋದು.
ಹೊಡೆದು ಸಾಯಿಸಿದ್ರೆ ಅದರಿಂದ ಆಗುವಂತ ಅನಾಹುತಗಳು ಅಷ್ಟಿಷ್ಟಲ್ಲ. ಎಷ್ಟೋ ಸಿನಿಮಾಗಳು ಬಂದಿದಾವೆ, ಎಷ್ಟೋ
ಹಾ, ಹೌದು. ಈ ಬಜರಂಗಿ ಮೂವಿನಲ್ಲೇ ನೋಡ್ತೀವಿ ನಾವ್ ಎಕ್ಸಾಂಪಲ್.
ಆತರ ಎಷ್ಟೋ ಸಿನಿಮಾಗಳು ಬಂದಿದಾವೆ.
ತೋರ್ಸಿದ್ರು.
ಆ ಒಬ್ಬ ವ್ಯಕ್ತಿ ಏನಾದ್ರೂ ನಿಜವಾದ ಸಾಧನೆ, ಒಂದು ಸಾಧನೆ ಮಾಡಿದ್ರು ಕೂಡ ಡೇಂಜರ್. ಅವ್ರನ್ನ
ಹ್ಮ್
ಅವ್ರ ಮೈ ಮೇಲೆ ಒಂದ್ ಡೇಟ್ ಹಾಕ್ಬಿಟ್ರೆ ಅವ್ರು 7 ಜನ್ಮಗಳ ಶಾಪ.
ಹ್ಮ್
ಯಾಕಂದ್ರೆ ಅವ್ರು ಹೊಡಿತಾ ಇರೋದು ಅವ್ರನ್ನಲ್ಲ, ಆ ಶರೀರನಲ್ಲ. ಆ ಶರೀರನ ಯಾವಾಗ್ಲೂ ಬಿಟ್ಬಿಟ್ಟಿರ್ತಾರ ಅವ್ರು.
ಹ್ಮ್
ಈಗ ನನ್ನ ಶರೀರ ಏನಿದೆ, ಈ ಶರೀರದ ಮೇಲೆ ಜಾಸ್ತಿ ವ್ಯಾಮೋಹ ನನಗೆ ಇರೋದಿಲ್ಲ ಸಾಧನಾ ಕಾಲದಲ್ಲಿ.
ಹ್ಮ್
ಅರ್ಥ ಆಯ್ತಲ್ವಾ? ನಾನ್ ದಪ್ಪಾಗಿ ಹೋಗ್ತೀನ, ಸಣ್ಣಾಗಿ ಹೋಗ್ತೀನ, ನನ್ನ ಏಜ್ ಯಾರು ಕಂಡುಹಿಡಿಯಕ್ಕಾಗಲ್ಲ, ನನ್ನ ಏಜ್ ಎಷ್ಟು, ಇವೆಲ್ಲ ಗೊತ್ತೇ ಇರಲ್ಲ, ಅಥವಾ ಅದ್ರ ಮೇಲೆ ಪ್ರಜ್ಞೆನೇ ಇರಲ್ಲ.
ಹ್ಮ್ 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 ಹ್ಮ್
ಆಯ್ತಾ? ಏನಪ್ಪಾ ದೈವ ಪೂಜೆ ಮಾಡ್ಬೇಕಾ, ದೈವ ಸಾಧನೆ ಮಾಡ್ಬೇಕಾ, ಸ್ನಾನಾದಿ ನಿತ್ಯ ಕರ್ಮಗಳು ಮಾಡಿ, ಭಸ್ಮಧಾರಣೆ ಮಾಡಿ. ಈಗ ಏನು, 1 ಬ್ರಹ್ಮ, 2 ವಿಷ್ಣು, 3 ಮಹೇಶ್ವರ, ಇನ್ನು ಸೆಂಟ್ರಲ್ಲಿ ಅವ್ರ ಮೂವರ್ಗು ತಾಯಿ ಆದಿಶಕ್ತಿ ಸರ್ರತ ಮೇಲೆ ಹೋಗ್ತಾಳೆ ಆದಿಶಕ್ತಿ.
ಹ್ಮ್. ವಿಷ್ಣು, ಮಹೇಶ್ವರ್. ಹ್ಮ್.
ಸೊ ಇದು ನಮ್ಮ ಜೀವನ.
ಹೌದು. ಹ್ಮ್
ನಮ್ಮ ಇವ್ರು ಹೇಳ್ತಾ ಇದ್ರು, ಕ್ಯಾಮ್ರಾಮನ್ ಹೇಳ್ತಾ ಇದ್ರು, ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು, ಕಾಸ್ಟ್ಯೂಮ್ ಚೇಂಜ್ ಮಾಡ್ಬೇಕು.
ಹ್ಮ್ ಹ್ಮ್
ಏನ್ ಕಾಸ್ಟ್ಯೂಮ್ ಇದು ಬಿಟ್ರೆ ಕಾಸ್ಟ್ಯೂಮೇ ಇಲ್ಲ ನಮ್ಗೆ, ಕಾಸ್ಟ್ಯೂಮೇ ಇಲ್ಲ.
ಹ್ಮ್
ನಾವು ಶಿವನ ಭಕ್ತರಲ್ವಾ? ಶಿವನ್ಗೆ ಏನ್ ಕಾಸ್ಟ್ಯೂಮ್ ಇದೆ? ಏನು ಇಲ್ಲ, ನಮಗೂ ಏನು ಕಾಸ್ಟ್ಯೂಮ್ ಇಲ್ಲ.
ಹ್ಮ್
ನಾವು ಎಲ್ಲ ಕಿತ್ ಬಿಸಾಕ್ಬಿಟ್ಟು ಹೋಗ್ತಾ ಇದ್ರು ನಮ್ದು ಅದೇ ಕಾಸ್ಟ್ಯೂಮ್. ಈ ಒಂದು ಶಕ್ತಿಗಳು ಯಾವಾಗ್ಲೂ ಒಂದ್ ಲೆವೆಲ್ ಅಲ್ಲಿ ಇರುತ್ತೆ.
ಹ್ಮ್
ಕರೆಕ್ಟ್ ಆಗಿ ನಾವು ಅದನ್ನ ಫಾಲೋ ಮಾಡಿ ಹೋದ್ರೆ ಆ ಒಂದು ಪ್ರೇತಗಳಾಗ್ಲಿ, ಭೂತಗಳಾಗ್ಲಿ, ಶಕ್ತಿಗಳಾಗ್ಲಿ, ನೀವು ಎಂತದೇ ಪೂಜೆ ಮಾಡಿ ಅವು ಸೇರ್ಸೆ ಬಂದ್ರೆ ಬಿಡೋದಿಲ್ಲ.
ಹ್ಮ್
ಅದರಿಂದ ಕರೆಕ್ಟ್ ಪೂಜೆ ಮಾಡ್ಬೇಕು. ಪೂಜೆ ಮಾಡ್ತಾ ಇದೀವಿ ಬಿಡು, ನಮ್ಗೇನು ಅನ್ನೋ ಕಾನ್ಸೆಪ್ಟೇ ಇಲ್ಲ. ಪೂಜೆ ಏನಂದ್ರೆ, ನೀವು ದೇವ್ರಿಗೆ ಪೂಜೆ ಮಾಡ್ತಿಲ್ಲ ಮೇಡಮ್, ನೆನ್ಪಿಟ್ಕೊಳ್ಳಿ, ದೇವ್ರಿಗೆ ಯಾವುದೇ ಕಾರಣಕ್ಕೂ ಪೂಜೆ ಮಾಡ್ತಿಲ್ಲ ನೀವು.
ಹ್ಮ್.
ನೀವು ಪಂಚಭೂತಗಳಿಗೆ ಪೂಜೆ ಮಾಡ್ತಾ ಇದ್ದೀರಾ, ಪಂಚಭೂತಗಳಿಗೆ ನೀವು ಪ್ರೀತಿ ಮಾಡ್ತಿದ್ದೀರಾ.
ಭೂತಗಳಿಗೆ ಪೂಜೆ ಮಾಡ್ತಾ ಇರ್ತೀವಿ. ಹಾ.
ಪಂಚಭೂತಗಳು ನನ್ನ ಮೈಯಲ್ಲಿದ್ದಾವೆ ಸ್ವಾಮಿ, ದಯವಿಟ್ಟು ಆ ಪಂಚಭೂತಗಳು ಕರೆಕ್ಟ್ ಆಗಿ ಮಾಡೋ ತರ ಮಾಡು ಅಂತ ಹೇಳಿ ನೀವು ದೇವ್ರ ಕೈ ಮುಗಿತಾ ಇದ್ದೀರಾ.
ಹ್ಮ್ ಹ್ಮ್ ಹ್ಮ್
ಭೂತ ಪ್ರೇತ ಪಿಶಾಚಗಳು ನಿಮ್ಮ ಹತ್ರ ಬರ್ಬಾರ್ದಂತ ನೀವು ಯಾವ ಪೂಜೆ ಇವತ್ತುವರೆಗೂ ಮಾಡಿಲ್ಲ, ಇನ್ನು ಅಂತ ಪೂಜೆ ಯಾವ್ದು ಕೊಟ್ಟಿಲ್ಲ ಪಬ್ಲಿಕ್ಗೆ.
ಹ್ಮ್
ಅದರಿಂದ ನಾನು ಅವಾಗ ಅವಾಗ ಆ ತಂತ್ರ, ಈ ತಂತ್ರ, ಈ ತಂತ್ರ, ಈ ತಂತ್ರ ಮಾಡ್ರಿ, ಹಿಂಗಾಗ್ತೀರಾ ಹಿಂಗಾಗ್ತೀರಾ ಅಂತ ಕೆಲವ್ರು ಹೇಳ್ಕೊಡ್ತೀನಿ.
ಹ್ಮ್
ಆದ್ರೆ ಅದನ್ನ ಸಾಧಾರಣ ಜನಗಳು ಕೂಡ ನನ್ಗೆ ಹೇಳ್ತಾ ಇದಾರೆ ಅಂತ ಅನ್ಕೊಂಡು ಮಾಡಕ್ ಹೋಗ್ತಾರೆ. ಆದ್ರೆ ಆ ಥರ ಮಾಡ್ಬೇಡಿ. ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಮಾಡಿದ್ರೆ ಮಾತ್ರ ಖಂಡಿತ ನಿಮ್ಗೆ ಒಳ್ಳೇದಾಗೋದು ಅಥವಾ ಅದರಿಂದ ಲಾಭ ಆಗೋದು.
ಹ್ಮ್.
ಇಲ್ದಿದ್ರೆ ಯಾವುದೇ ಕಾರಣಕ್ಕೂ ನೀವು ಸಕ್ಸಸ್ ಆಗೋದಿಲ್ಲ. ಆತರ ಮಾಡ್ಬಾರ್ದು.
ಸೊ ಗುರು ಮುಖೇನ ಹೋದ್ರೆ ಅಲ್ಲಿ ಪ್ರಾಪ್ತಿ ಸಿಗುತ್ತೆ, ನಾವ್ ಮಾಡ್ತಿರೋ ಒಂದು ಕೆಲ್ಸಕ್ಕೆ ಮುಕ್ತಿ ಸಿಗತ್ತೆ, ಫಲ ದೊರೆಯುತ್ತೆ.
ಅದು ಹೇಳ್ಬೇಕು, ಸೇಫ್ ಆಗಿರ್ತೀರ ಅಂತ ಹೇಳ್ಬೇಕು.
ಅದನ್ನ ಸೇಫ್ ಆಗಿರುತ್ತೆ.
ಸೇಫ್ ಫಸ್ಟ್, ಸೇಫ್ಟಿ ತುಂಬಾ ಮುಖ್ಯ.
ಹ್ಮ್. ಹೌದು.
ಹೌದು.
Thank you ಗುರುಗಳೇ.
ನಮಸ್ತೆ.